ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಸಿರಿ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ ಮತ್ತೆ ಪುನಃ ತರಗತಿಗಳ ಆರಂಭವಾದ ನಂತರ ಒಂದಿಷ್ಟು ಅಭ್ಯರ್ಥಿಗಳು ನನಗೆ ಟೆಲಿಗ್ರಾಮ್ನಲ್ಲಿ ವಿಶೇಷವಾಗಿ ಕೇಳುವಂಥ ಪ್ರಶ್ನೆ ಏನಂದರೆ, ಕೆಸೆಟ್ ಮತ್ತು ಟಿಇಟಿ ಪರೀಕ್ಷೆ ಯಾವಾಗ ಕಾಲ್ ಆಗುತ್ತೆ ಮೇಡಮ್ ಅಂತ ತುಂಬ ಜನ ಕೇಳ್ತಿದ್ರಿ. ಅದರಲ್ಲೂ ವಿಶೇಷವಾಗಿ ಇತ್ತೀಚೆಗೆ ಬಿ.ಎಡ್ ಮುಗಿಸ್ಕೊಂಡವರು ಮತ್ತು ಅಡ್ಮಿಷನ್ ಮಾಡಿದವರು ತುಂಬ ಜನ ಟಿಇಟಿ ಪರೀಕ್ಷೆ ಯಾವಾಗ ಕಾಲ್ ಆಗುತ್ತೆ ಅಂತ ಹೇಳಿ ಪ್ರಶ್ನೆಗಳನ್ನು ಕೇಳ್ತಿದ್ದೀರಿ. ಮತ್ತು ಯಾಕೆ ವಿಳಂಬವಾಗ್ತಿದೆ ಎಂಬ ಕಾರಣವನ್ನು ಕೂಡ ಕೇಳಿದ್ದೀರಿ. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕಿದಾಗ ನಮಗೆ ಸಿಕ್ಕಂತಹ ಒಂದಿಷ್ಟು ವಿಷಯಗಳೇನೆಂದರೆ, ಮೊದಲೇದಾಗಿ ಟಿಇಟಿ ಪರೀಕ್ಷೆಯನ್ನು ಈ ಹಿಂದೆ ಆಫ್ಲೈನ್ ಮಾಡ್ತಿದ್ದರು. ಹೀಗಾಗಿ ಯಾವುದೇ ರೀತಿ ಸಮಯ ತೆಗೆದುಕೊಳ್ತಿರಲಿಲ್ಲ, ಪೂರ್ವ ಸಿದ್ಧತೆ ಏನು ಅಷ್ಟೊಂದಾಗಿ ಬೇಕಂತೇನಿರಲಿಲ್ಲ. ಆದರೆ ಈ ಬಾರಿ 2025ರಲ್ಲಿ ನಡೆಯುವಂತಹ ಟಿಇಟಿ ಪರೀಕ್ಷೆಯನ್ನು ಆನ್ಲೈನ್ ಮಾಡಬೇಕಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಹೀಗಾಗಿ ಅದಕ್ಕೆ ಒಂದಿಷ್ಟು ಸಮಯವನ್ನು ತೆಗೆದುಕೊಳ್ತಿದ್ದಾರೆ. ಏನು ಮಾಡಿದರೆ ಸರಿಯಾಗುತ್ತೆ ಎಂಬ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಒಂದಿಷ್ಟು ಸಮಯ ಅವರಿಗೆ ಬೇಕಾಗ್ತಿದೆ.
ಸೊ ಹೀಗಾಗಿ ಟಿಇಟಿ ಕಾಲ್ ಆಗ್ತಿಲ್ಲ ಅಂಥೇಳಿ ಒಂದು ರೀಸನ್ ಆದರೆ, ಇನ್ನೊಂದು ರೀಸನ್ ಒಳ ಮೀಸಲಾತಿ ಜಾರಿಗೆ ಆಗೋ ತನಕ ಯಾವುದೇ ರೀತಿ ಟಿಇಟಿ ನೋಟಿಫಿಕೇಷನ್ ಆಗಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ಈ ಹಿಂದೆ ಕರ್ನಾಟಕದಲ್ಲಿ ಒಳ ಮೀಸಲಾತಿ ಜಾರಿ ಆಗುವ ತನಕ ಯಾವುದೇ ರೀತಿ ನೇಮಕಾತಿಯನ್ನು ನಾವು ಮಾಡ್ಕೊಳ್ಳಲ್ಲ ಅಂಥೇಳಿ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಹೀಗಾಗಿ ಟಿಇಟಿಗೆ ಇದು ಒಂದು ಕೂಡ ಕಾರಣ ಆಗಬಹುದು ಅಂಥೇಳಿ ಒಂದಿಷ್ಟು ಜನ ಹೇಳ್ತಿದ್ದಾರೆ.
ಟಿಇಟಿಗೂ ಒಳ ಮೀಸಲಾತಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅನ್ನೋದಾದರೆ ಇನ್ನೇನು ಕೆಲವೇ ದಿನಗಳಲ್ಲಿ ಟಿಇಟಿ ಕಾಲು ಕೂಡ ಆದರೂ ಆಗಬಹುದು ಅಂತಲೇ ಹೇಳಬಹುದು. ಸೊ ಸದ್ಯಕ್ಕೆ ಟಿಇಟಿ ಅಧಿಸೂಚನೆ ಯಾಕೆ ಆಗಿಲ್ಲ ಅನ್ನೋದಕ್ಕೆ ಇವು ಮೇನ್ ಎರಡು ರೀಸನ್ ಅಂತಲೇ ಹೇಳಬಹುದು. ತುಂಬ ಅಭ್ಯರ್ಥಿಗಳು ಈ ಕುರಿತು ಪ್ರಶ್ನೆಗಳನ್ನು ಕೇಳೋದ್ರಿಂದ ಈ ಒಂದು ವಿಡಿಯೋ ಮಾಡಿದ್ದಷ್ಟೇ. ಸೊ ಮುಂದಿನ ಅಪ್ಡೇಟಲ್ಲಿ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ ಅಂತ ಹೇಳ್ತಾ, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಈ ಹಿಂದೆ ಮಾಡಿದಂತಹ ಕೆಸೆಟ್ ನೆಟ್ ಒಂದು ಕನ್ನಡ ಒಂದು ತರಗತಿಗಳು ಕೂಡ ನಿಮ್ಗೆ ಸಿಗ್ತವೆ. ಅದೇ ರೀತಿಯಾಗಿ ಟಿಇಟಿಗೂ ಕೂಡ ಈ ಹಿಂದೆ ಮಾಡಿದಂಥ ತರಗತಿಗಳು ಉಪಯುಕ್ತ ಆಗ್ತವೆ. ಅವುಗಳ ವೀಕ್ಷಣೆಯಿಂದ ಕೂಡ ನೀವು ಒಂದಿಷ್ಟು ವಿಷಯಗಳನ್ನು, ಪರೀಕ್ಷಾ ಪೂರಕ ಮಾಹಿತಿಗಳನ್ನು ತಿಳ್ಕೋಬಹುದು. ಇದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರತಿಯೊಂದು ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ಮೊಬೈಲ್ಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.